ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಹತ್ತಿ ಥರ ಮೃದುವಾದ cone ಇಡ್ಲಿ ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರುವ. ನೋಡಿ, ಉದ್ದಿನಬೇಳೆ 2 ಗ್ಲಾಸ್ ಉದ್ದಿನಬೇಳೆ ಹಾಕಿದ್ದೇನೆ, 4 ಗ್ಲಾಸು ಅಕ್ಕಿ ಹಾಕಿದ್ದೇನೆ. ನೋಡಿ, ಅಕ್ಕಿ ಬೆಳ್ತಿಗೆ ಹಾಗೆ ಸ್ವಲ್ಪ ಉದ್ದಿನಬೇಳೆ ಕಡಿಮೆ ಆದರೂ ಪರವಾಗಿಲ್ಲ, ಚೆನ್ನಾಗಿ ಇಡ್ಲಿ ಬರ್ತದೆ. ನಾನು ಹೇಗೆ ಮಾಡ್ತೇನೆ ನೋಡಿ.
ಈಗ ಫಸ್ಟು ಉದ್ದಿನ ಬೇಳೆಯನ್ನು ರುಬ್ಬಿಕೊಳ್ತಾ ಇದ್ದೇನೆ.
ಉದ್ದಿನಬೇಳೆಯನ್ನು ಚೆನ್ನಾಗಿ ತೊಳೆದು ರುಬ್ಬಿಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಉದ್ದಿನಬೇಳೆಯನ್ನು ಗ್ರೈಂಡರಲ್ಲಿ ರುಬ್ಬಿಕೊಳ್ತಾ ಇದ್ದೇನೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೇ ಹಾಕಿ cone ಇಡ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಉದ್ದಿನಬೇಳೆ ಸಣ್ಣ ಆಗಿದೆ. ನೋಡಿ, ತರಿ ತರಿ ಎಲ್ಲ ಇರಬಾರ್ದು, ನೈಸಾಗಿರಬೇಕು ಉದ್ದಿನಬೇಳೆ. ಕಾಣ್ತದ? ಈ ಥರ ಇರಬೇಕು. ಈಗ ಇದು ರೆಡಿಯಾಗಿದೆ. ಹಾಗೆ ಒಂದು ಮಡಿಕೆಗೆ ನಾನು ಇದನ್ನು ತೆಗಿತಾ ಇದ್ದೇನೆ. ಹಾಗೆ ನಾನು ಇಲ್ಲಿ ನೀರಿಗೆ ಹಾಕಿಟ್ಟ ಅಕ್ಕಿಯನ್ನು ರುಬ್ಬಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಅಕ್ಕಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ತಾ ಇದ್ದೇನೆ, ಗ್ರೈಂಡರಲ್ಲಿ ರುಬ್ಬುವುದಿಲ್ಲ, ತುಂಬ ಲೇಟ್ ಆಗ್ತದೆ. ಹಾಗಾಗಿ ಅಕ್ಕಿಯನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಕೊಳ್ಬೇಕಲ್ಲ, ಹಾಗಾಗಿ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ನೋಡಿ, ಉದ್ದಿನಬೇಳೆ ಅಕ್ಕಿ ಎಲ್ಲವನ್ನು ರುಬ್ಬಿಕೊಂಡೆ. ಈಗ ಹಿಟ್ಟೆಲ್ಲ ರೆಡಿ ಆಯಿತು. ಈಗ ಇದನ್ನು ಹಿಟ್ಟನ್ನು ಸ್ವಲ್ಪ ಹದಗೊಳಿಸಬೇಕು. ನಾವು ಸ್ವಲ್ಪ ಕೈ ಹಾಕಿ ಚೆನ್ನಾಗಿ ಹದ ಮಾಡಬೇಕು. ನೋಡಿ, ಈಗ ರೆಡಿಯಾಗಿದೆ, ನೋಡ್ಬೋದು ನೀವು. ಈಗ ನಾನು ಇದನ್ನು ಹುಳಿ ಬರಲಿಕ್ಕೆ ಮುಚ್ಚಿಡ್ತಾ ಇದ್ದೇನೆ. ಇನ್ನು ನಾಳೆ ಬೆಳಿಗ್ಗೆ ನಾನು ಸಿಗ್ತೇನೆ. ನಾವೀಗ ಉದ್ದಿನ ಹಿಟ್ಟು ಹೇಗಾಗಿದೆ ಅಂತ ನೋಡುವ. ನೋಡಿ, ಉದ್ದಿನ ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಮಡಿಕೆ ಸಣ್ಣದಾಗಿದೆ ನೋಡಿ. ಹಿಟ್ಟು ಚೆನ್ನಾಗಿ ಉಬ್ಬಿ ಕೆಳಗೆ ಬಿದ್ದಿದೆ ಕೆಲವೊಂದು. ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಹೀಗೆ ಉಬ್ಬಿ ಬರಬೇಕಾದ್ರೆ ನಾನೊಂದು ಟಿಪ್ ಹೇಳ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಕೊನೆಯಲ್ಲಿ ನಾನೊಂದು ಟಿಪ್ ಹೇಳ್ತೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ.
ಚೆನ್ನಾಗಿ ಹದ ಬರಿಸಬೇಕು. ಹಾಗೆ ನಾನಿಲ್ಲೊಂದು ಗ್ಲಾಸ್ ತಗೊಂಡೆ. ಗ್ಲಾಸಿಗೆ ನಾನು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲಿ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಯಾವುದಿದ್ರೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಬರ್ತದೆ ಈ ಇಡ್ಲಿ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ಹತ್ತಿ ಅಂತ ಮೃದುವಾಗಿ ಬರ್ತದೆ cone ಇಡ್ಲಿ. ಹಾಗೆ ಇದಕ್ಕೆ ಐಸ್ ಕ್ರೀಮ್ ಕೋಲಿದ್ದರೆ ಅದರ ನಡುವಿಗೆ ಇಡಿ. ನೋಡಿ, ನಾನಿಲ್ಲಿ ಇಡ್ತಾ ಇದ್ದೇನೆ, ನೋಡ್ಬೋದು. ಈಗ ನೋಡಿ, ಹತ್ತಿ ಅಂತ ಮೃದುವಾದ cone ಇಡ್ಲಿ ರೆಡಿಯಾಗಿದೆ. ನೋಡಿ ಹೇಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ವಿಡಿಯೋದ ಕೊನೆಯಲ್ಲಿ ಒಂದು ಟಿಪ್ ಹೇಳ್ತೇನೆ ಅಂತ ಹೇಳಿದ್ದೆ. ಈಗ ನಾನು ಹೇಳ್ತಾ ಇದ್ದೇನೆ. ಉದ್ದಿನ ಬೇಳೆಯನ್ನು ನೀವು ಗ್ರೈಂಡರಲ್ಲಿ ರುಬ್ಬಿ. ಗ್ರೈಂಡರಲ್ಲಿ ರುಬ್ಬಿದರೆ ತುಂಬ ಚೆನ್ನಾಗಿ ಇಡ್ಲಿ ಬರ್ತದೆ. ಅದು ಉದ್ದಿನ ಹಿಟ್ಟು ಉಬ್ಬಿ ಉಬ್ಬಿ ಬರ್ತದೆ. ಹಾಗಾಗಿ ಗ್ರೈಂಡರಲ್ಲೇ ಉದ್ದನ್ನು ರುಬ್ಬಿ.
ನೋಡಿ, ಕಡಲೆ ಸಾಂಬಾರಿಗೆ cone ಇಡ್ಲಿ ತುಂಬ ರುಚಿಯಾಗಿರ್ತದೆ. ನೋಡಿ, ಕಡಲೆ ಸಾಂಬಾರು ರೆಸಿಪಿ ಬೇಕಾದರೆ ಹೇಳಿ. ನೋಡಿದ್ರಾ? ಕಡಲೆ ಪದಾರ್ಥ cone ಇಡ್ಲಿ ಸೂಪರ್ ಆಗ್ತದೆ ಕಾಂಬಿನೇಷನ್. ನೀವು ಟ್ರೈ ಮಾಡಿ ಆಯಿತಾ.
ಹಾಗೆ ನಾನಿನ್ನು ಬರಲಾ, ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಬಾಯ್, ಧನ್ಯವಾದಗಳು.